ಸರಿ sir, okay, bye, thank you. Checkout ಮಾಡಿ varkala ಸೈಡ್ ಹೋಗ್ತಾ ಇದ್ದೀರಿ. ಟೈಮ್ ಈಗ ಹತ್ತುವರೆ ಆಗಿದೆ. ಸೊ ರೀಚ್ ಆಗೋದಕ್ಕೆ ಫೋರ್ ಓ ಕ್ಲಾಕ್ ತೋರಿಸ್ತಿದೆ. ಹೆಚ್ಚು ಕಮ್ಮಿ ಒಂದು ಫೈವ್ ಓ ಕ್ಲಾಕ್ ಹಂಗೆ ರೀಚ್ ಆಗ್ತೀರಿ ಅನ್ಸುತ್ತೆ. ಸ್ಟೇ ಓನರ್ನ ಕೇಳಿದೆ, ಅವ್ರಿಗೂ ಅಷ್ಟೊಂದೇನು ಐಡಿಯಾ ಇರಲಿಲ್ಲ ರೂಟ್ ಬಗ್ಗೆ. ಸೊ ಈಗ ಮ್ಯಾಪಲ್ಲಿ ಹೆಂಗೆ ತೋರಿಸುತ್ತೆ ಹಂಗೆ ಹೋಗ್ತಾ ಇರೋದಷ್ಟೇ. ಸ್ಟೇ ಡೀಸೆಂಟಾಗಿತ್ತು. I think pay ಮಾಡಿದ್ದ ಪ್ರೈಸ್ಗೆ ವರ್ತ್ ಅನಿಸ್ತು. ಆ್ಯಕ್ಚುಲಿ ಅದು ಒಂದು ಕಾಟೇಜ್ ಪೂರ್ತಿ, ಅದರಲ್ಲಿ ಎರಡು ರೂಮ್ ಇದೆ, ಒಂದು ಬಾತ್ರೂಮು, ಇನ್ನೊಂದು ರೂಮ್ ಅವರು ಬೇರೆಯವ್ರಿಗೆ ಮೋಸ್ಟ್ಲಿ ಕೊಡ್ಬೋದಿತ್ತು. ಬಟ್ ಮೋಸ್ಟ್ಲಿ ನಾವು ಬಂದಾಗ ಯಾರು ಅದನ್ನ ಬುಕ್ ಮಾಡಿರಲಿಲ್ಲ ಅನ್ಸುತ್ತೆ, ಅದಕ್ಕೆ ಸೊ ಎರಡು ರೂಮು ನಮಗೆ ಸಿಕ್ತು. ಹಂಗೆ ನೋಡಿದ್ರೆ ವರ್ತೆ ಅನಿಸ್ತು. ಹೋಟೆಲ್ ಲೊಕೇಶನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾರು ಈ ಕಡೆ ಬಂದಾಗ ಇಂಟ್ರೆಸ್ಟ್ ಇದ್ದರೆ ಬುಕ್ ಮಾಡಿ. ಡೀಸೆಂಟ್ ಪ್ರಾಪರ್ಟಿ. ಒಂದು ಕಾಟೇಜಲ್ಲಿ ಒಂದು ಫೋರ್ ಮೆಂಬರ್ಸ್ ಸ್ಟೇ ಮಾಡ್ಬೋದು. ಹಾಟ್ ವಾಟರ್ ಇತ್ತು, ಬೆಡ್ಶೀಟು, ಪಿಲ್ಲೋಸು ಅವೆಲ್ಲ ಕ್ಲೀನಾಗೇ ಇತ್ತು, ನಾರ್ಮಲಾಗಿ ಎಲ್ಲ ಕಡೆ ಇದ್ದಂಗೆ. ಟಾಯ್ಲೆಟ್ರೀಸು, ಒಂದು ಸೋಪು, ಒಂದು ಹ್ಯಾಂಡ್ ವಾಶ್ ಕೊಟ್ಟಿದ್ರು. Okay, decent stay, budget stay. ಈಗ ಅಲ್ಲಿ ಬುಕ್ ಮಾಡಿರೋದು ಸ್ವಲ್ಪ ಹೆಚ್ಚು ಕಮ್ಮಿ ಈ ಥರದ್ದೇ. ಸೊ ಶೇರ್ಡ್ ಅಪಾರ್ಟ್ಮೆಂಟ್ ಟೈಪು. ಅವ್ರು ಹಾಕಿರೋ ಡಿಸ್ಕ್ರಿಪ್ಷನ್ ಪ್ರಕಾರ ಮಲ್ಟಿಪಲ್ ರೂಮ್ಸ್ ಇರುತ್ತೆ, ಹಾಲ್ ಇರುತ್ತೆ, ಒಂದು ರೂಮು ಅಟ್ಯಾಚ್ ಬಾತ್ರೂಮ್ ನಮ್ಮದು, ಆ ಥರ ಇರೋದು. ನೋಡಬೇಕು ಅಲ್ಲಿ ಹೋದ್ಮೇಲೆ. ಒಂದೇ ಪ್ರಾಬ್ಲಮ್ಮು ಸೆಕೆ, ವೆದರ್ ಹೆಂಗಿರುತ್ತೋ ಗೊತ್ತಿಲ್ಲ. ಇಲ್ಲಿದ್ದಂಗೆ ಸ್ವಲ್ಪ ಲೈಟಾಗಿ ಮಳೆ ಬಿದ್ದು ಸಾಯಂಕಾಲ ಹೊತ್ತು ಕೂಲಾದರೆ ಚೆನ್ನಾಗಿರುತ್ತೆ. ಬೆಳಗ್ಗಿಂದ ಸಾಯಂಕಾಲವರೆಗೂ ಫುಲ್ಲು ಸೆಕೆ ಅಂದರೆ ಕಷ್ಟ. ಸಮ್ಮರಲ್ಲಿ ರೈಡ್ ಮಾಡ್ರೆ ಇದೊಂದು ತಲೆನೋವು. ಬ್ಯಾಟ್ರಿ ಗಾಡಿ ಹಿಡ್ಕೊಂಡು ಲಾಂಗ್ ರೈಡ್ ಬಂದಿದ್ದಾನೆ, ಏನು ಧೈರ್ಯದ ಮೇಲೆ ಬಂದಿದ್ದಾನೋ ಅದು. ಇಂಥ ಜಾಗದಲ್ಲಿ ಇಲ್ಲಿ ಪೆಟ್ರೋಲ್ ಬಂಕ್ ಸಿಕ್ಕೋದೇ ಕಷ್ಟ, ಅಂಥ ಜಾಗದಲ್ಲಿ ಈ ಗಾಡಿ ಹಾಕೊಂಬಂದಿದ್ದಾನೆ. ರೀಜನ್ ವರ್ಕ್ ಆಗುತ್ತೆ, ಬಟ್ ಎಷ್ಟೊಂದು ರೀಜನ್ ಮೇಲೆ ಡಿಪೆಂಡ್ ಆಗೋಕ್ಕಾಗತ್ತೆ. ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಹೋಗ್ತಾ ದಾರಿಯಲ್ಲೆಲ್ಲಾದರೂ ಮಾಡ್ಕೊಂಡು ಹೋಗ್ಬೇಕು. Night R C B match ಬೇರೆ ಇದೆ, ಗ್ಯಾಪಲ್ಲಿ ಅದು ನೋಡಬೇಕು. ಹೆಂಗೆ ಮ್ಯಾನೇಜ್ ಮಾಡೋದು ಗೊತ್ತಿಲ್ಲ. ಇಲ್ಲೊಂದು ಯಾವುದೋ ಜಿಪ್ ಲೈನ್ ಇದೆ.
ಎಲ್ಲಿ ಜಾಗ ಸಿಕ್ಕಿದ್ರೆ ಎಲ್ಲಾಗತ್ತೆ ಅಲ್ಲೆಲ್ಲ ಹಾಕ್ಕೊಂಬಿಟ್ಟಿದ್ದಾರೆ. ಟೂ ಟ್ವೆಂಟಿ ಕಿಲೋಮೀಟರ್ಸು, ಅಪ್ರಾಕ್ಸಿಮೇಟಾಗಿ ಸಿಕ್ಸ್ ಅವರ್ಸು, ಆ್ಯಾವ್ರೇಜ್ ಸ್ಪೀಡು ಫಾರ್ಟಿ ಇದೆ ಸದ್ಯಕ್ಕೆ. ಸೊ ಮೋಸ್ಟ್ಲಿ ಎಲ್ಲ ರೋಡು ಹಿಂಗೆ ಇರುತ್ತೆ ಅನ್ಸುತ್ತೆ, ಸಿಂಗಲ್ ಲೈನು, ಸ್ಟೇಟ್ ಹೈವೇಸು ಆ ಥರನೇ. ನೋಡೋಣ ಹೊಸ ರೂಟ್ ಹೆಂಗಿದೆಯೋ. ಮೋಸ್ಟ್ಲಿ ಚೆನ್ನಾಗಿರುತ್ತೆ ಅನ್ಸುತ್ತೆ ಓಡಿಸೋದಕ್ಕೆ, ಬಟ್ ಸ್ವಲ್ಪ ಸ್ಟ್ರೆಸ್ ಆಗ್ಬೋದು. sunset ಅಷ್ಟೊತ್ತಿಗೆ ಏನಾದರೂ ಅಲ್ಲಿದ್ದರೆ ಬೀಚಲ್ಲಿ ಆರಾಮಾಗಿ sunset ಎಂಜಾಯ್ ಮಾಡ್ಬೋದು. ಲೈಟಾಗಿ ಹಂಗೆ ಡೈರೆಕ್ಟಾಗಿ ಹಂಗೆ ಹೋಗ್ಬಿಟ್ಟು ರೂಮಲ್ಲಿ ಲಗೇಜೆಲ್ಲ ಬಿಸಾಕ್ಬಿಟ್ಟು ಡೈರೆಕ್ಟ್ ಬೀಚಿಗೆ ಹೋಗಿ sunset ಎಂಜಾಯ್ ಮಾಡ್ಕೊಂಡು ಡಿನ್ನರ್ ಮುಗಿಸ್ಕೊಂಡು ರೂಮಿಗೆ ಬಂದು ಆರ್ ಸಿ ಬಿ ಮ್ಯಾಚ್ ನೋಡ್ಕೊಂಡು ದಬ್ಬಾಕೊಂಡು ಬೆಳಗ್ಗೆ ಎದ್ದು varkala ಎಕ್ಸ್ಪ್ಲೋರ್ ಮಾಡಬೇಕು. ಓಕೆ, ಮುಂದೆ ಎಲ್ಲಾದರೂ ಇಂಟ್ರೆಸ್ಟಿಂಗ್ ಆಗಿ ಏನಾದರೂ ಸಿಕ್ಕಿದಾಗ, ಇಲ್ಲಾಂದರೆ ಬ್ರೇಕ್ಫಾಸ್ಟಿಗೆ ನಿಲ್ಲಿಸ್ದಾಗ ಸಿಗ್ತೀನಿ ನಾನು ಮತ್ತೆ. ಗಾಡಿ ಹಂಗೆ ಹಿಂಗೆ ತಿರುಗಿಸಿದಾಗ ಲಗೇಜ್ ಲೈಟಾಗಿ ಲೂಸ್ ಆಗೋಯ್ತು ಹಿಂದೆಗಡೆ. ಅದಕ್ಕೆ ಸ್ವಲ್ಪ ಇನ್ನು ಟೈಟಾಗಿ ಕಟ್ಬಿಟ್ಟು ಓಡ್ತಾ ಇದ್ದೀರಿ. ಆವಾಗಿಂದ ಹೋಗ್ತಾನೆ ಇದ್ದೀರಿ ಹೋಗ್ತಾನೆ ಇದ್ದೀರಿ ಹೋಗ್ತಾನೆ ಇದ್ದೀರಿ, ಬರೀ ಹತ್ತು ಕಿಲೋಮೀಟ್ರ್ ಬಂದಿದ್ದೀರಿ. ಈ ಘಾಟ್ ಸೆಕ್ಷನ್ ಓಡಿಸಿದ್ರೆ ಇದೊಂದು ತಲೆನೋವು, ದಾರಿ ಬೇಗ ಸಾಗೋದೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ಮತ್ತೆ ಹೋಗ್ತಾ ಇರಬೇಕು ಅಷ್ಟೆ. ಸೊ ಈಗ ಲಗೇಜ್ ಸ್ವಲ್ಪ ನೀಟಾಗಿ ಕಟ್ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನೂ ಇನ್ನೂರ ಹನ್ನೊಂದು ಕಿಲೋಮೀಟ್ರ್ ಇದೆ. ಇನ್ನೂರ ಹನ್ನೊಂದು ಕಿಲೋಮೀಟ್ರು, ನಾಲ್ಕೂವರೆ ಅವರ್, ಸಾರಿ ನಾಲ್ಕೂವರೆ ಅವರ್ ಅಲ್ಲ, ಐದು ಅವರೇ ತೋರಿಸ್ತದೆ ಇನ್ನು. ಏ ಬೆಟ್ಟದ ಮತ್ತೆ ಏನೋ ಕೊರತೆನೋ ಮಾಡ್ತಾಯಿದ್ದಾರೆ, ಕೆಳಗಿಂದ ಮೇಲೆವರೆಗೂ ಕೊರ್ಕೊಂಡು ಹೋಗ್ತಾ ಇದ್ದಾರೆ ಎಂದು ಗೊತ್ತಿಲ್ಲ. ಪೈಪ್ ಏನಾದರೂ ಕನೆಕ್ಷನ್ ಇರಬೇಕು ಮೋಸ್ಟ್ಲಿ ವಾಟರ್ದು.
ಯಾವ ಊರಲ್ಲಿ ಹೋಗ್ತಾಯಿದ್ದೀರೋ ಗೊತ್ತಿಲ್ಲ. ಇಡುಕ್ಕಿ ದಾಟಿ ಸ್ವಲ್ಪ ಮುಂದೆ ಬಂದಂಗೆ ನೆನಪು. ಅಲ್ಲಿ ಇಡುಕ್ಕಿ ಬೋರ್ಡೆ ಲಾಸ್ಟ್ ನಾನು ನೋಡಿದ್ದು. ಅದಾದಮೇಲೆ ಯಾವುದೋ ಹೆಸರಿತ್ತು, ನನಗೆ ಅಷ್ಟೊಂದು ನೆನಪಿಲ್ಲ ಅವೆಲ್ಲ. ತಮಾಷೆ ಏನಂದರೆ ಇಲ್ಲಿ ಎಲ್ಲ ಅಂಗಡಿಗಳು ಬಾಗ್ಲಾಕೊಂಡು ಕೂತಿದ್ದಾರೆ, ಏನಕ್ಕೂ ಗೊತ್ತಿಲ್ಲ. ಯಾವ ಊರಿಗೆ ಹೋದರೂ ಎಲ್ಲ ಅಂಗಡಿ ಬಾಗ್ಲಾಕಿದೆ. ಇವತ್ತೇನಾದರೂ ಸ್ಟ್ರೈಕಾ ಏನಾದರೂ ಇದೆಯಾ ಅಂತ ಗೊತ್ತಿಲ್ಲ. ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬ್ರೇಕ್ಫಾಸ್ಟ್ ಸ್ಪಾಟ್ಗೆ ಹುಡುಕ್ತಾ ಇದ್ದರೆ ಎಲ್ಲೂ ಬ್ರೇಕ್ಫಾಸ್ಟ್ ಮಾಡೋ ಅಂತ ಜಾ ಹೋಟೆಲೇ ಆ್ಯಕ್ಚುಲಿ ಯಾವುದೂ ತೆಗ್ದಿಲ್ಲ. ಹೋಟೆಲ್ ಮಾತ್ರ ತೆಗ್ದಿಲ್ಲ ಅಂದ್ಕೋಣ ಅಂದರೆ ನಾರ್ಮಲ್ ಚಿಕ್ಕ ಚಿಕ್ಕ ಅಂಗಡಿಗಳು ಕೂಡ ಯಾವುದೂ ತೆಗ್ದಿಲ್ಲ. ಏನು ರೀಸನ್ನು ಗೊತ್ತಿಲ್ಲ. ಹೋಗಲಿ, ಟೈಮ್ ಏನಾದರೂ ಬೇಗ ಆಗಿದೆಯಾ ಅಂದರೆ ಅದು ಇಲ್ಲ. ಆಲ್ಮೋಸ್ಟ್ ಹನ್ನೊಂದು ಮುಕ್ಕಾಲು ಆಗ್ತಿದೆ ಬರ್ ಆಗ್ತಾ ಬರ್ತಿದೆ. ಸೂಪರಾಗಿದೆ ರೋಡು. ಕೊನೆಗೂ ಯಾವುದೋ ಒಂದು ಹೋಟ್ಲ್ ಸಿಕ್ತಿಲ್ಲಿ. ಯಾವುದೋ ಊರ ಹೆಸರು ಕಂಬ ಕಕ್ಕಣಮ್ಮಂತೆ, ಏನು ಹೆಸ್ರೇನೋ. ಸೊ ಆ ಹೋಟ್ಲಲ್ಲಿ ಪರೋಟ ಮೀಲ್ಸು ಅಷ್ಟು ಮಾತ್ರ ಅವೈಲಬಲ್ ಇತ್ತು. ಅದಕ್ಕೆ ಎರಡು ಪ್ಲೇಟ್ ಪರೋಟ, ಎರಡು ಆಮ್ಲೆಟ್ ತಿನ್ಕೊಂಡು ಹೊರಡ್ತಾ ಇದ್ದಾರೆ. ಪರೋಟಾಗೆ ಯಾವುದೋ ಒಂದು ವೆಜಿಟೇಬಲ್ ಸಾಂಬಾರು ಯಾವುದೋ ಮಾಡಿದರು. ಡೀಸೆಂಟಾಗೇ ಇತ್ತು, ಸ್ವಲ್ಪ ಲೈಟಾಗೇ ಇತ್ತು. ಮಸಾಲ ಮಸಾಲ ಏನೂ ಜಾಸ್ತಿ ಇರಲಿಲ್ಲ. ಬ್ರೇಕ್ಫಾಸ್ಟ್ ಕರೆಕ್ಟಾಗಿತ್ತು. ಸೊ ಇಲ್ಲಿಂದ ಇನ್ನೂ ಒನ್ ಏಯ್ಟಿ ಫೈವ್ ಕಿಲೋಮೀಟರ್ಸ್ ತೋರಿಸ್ತಿದೆ. ನಾಲ್ಕು ಅವರ್, ನಾಲ್ಕು ನಾಲ್ಕು ಕಾಲು ಅವರ್, ಒಂದು ಒಂದು ಮುಕ್ಕಾಲು ಅವರಿಂದ ಬರೀ ಮೂವತ್ತೈದು ಕಿಲೋಮೀಟ್ರ್ ಬಂದಿದ್ರೆ ಅಷ್ಟೇ. ಈ ರೋಡ್ ಯಾವಾಗ ಎಂಡ್ ಆಗುತ್ತೋ, ಯಾವಾಗ ಬೇಗ ಹೋಗ್ತಿರೋ ಗೊತ್ತಿಲ್ಲ.
ಬಿಸಿಲು ಬೇರೆ ತಲೆ ಮೇಲೆ ಬಂದ್ಬಿಟ್ಟಿದೆ, ಫುಲ್ಲು ಹೆವಿ ಆಗ್ಬಿಟ್ಟಿದೆ. ಸೆಕೆ ಅಂದರೆ ಸೆಕೆ. ಮುಂದೆ ಯಾವುದೋ ಲೆಫ್ಟ್ ತೊಗೊಂಡ್ರೆ ಮಧುರೈ ಅಲಪಿ ರೋಡ್ ಕನೆಕ್ಟ್ ಆಗುತ್ತೆ, Alappuzha road, national highway. Mostly ಆ ರೋಡ್ ಏನಾದರೂ ಸ್ವಲ್ಪ ನಾರ್ಮಲ್ ಹೈವೇ ಥರ ಸ್ಟ್ರೆಚ್ ಇರುತ್ತೆ ನೋಡಬೇಕು. ಅದು ಹಿಂಗೆ ಇದ್ದರೆ ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಹೋಗ್ತಾ ಇರಬೇಕು ಅಲ್ಲಲ್ಲಿ ಬ್ರೇಕ್ ತೊಗೊಂಡು. ಬರೀ ಬೆಟ್ಟ ಹತ್ತೋದು, ಬೆಟ್ಟ ಇಳಿಯೋದು, ಬೆಟ್ಟ ಹತ್ತೋದು, ಬೆಟ್ಟ ಇಳಿಯೋದು. ಆವಾಗಲಿಂದ ಒಂದು ಪೆಟ್ರೋಲ್ ಬಂಕ್ ಕಾಣಲಿಲ್ಲ. ನಾನು ಅದೇ ಈವ್ನಿಂಗು ಹೋದಾಗ ಆಲ್ಮೋಸ್ಟ್ ಫುಲ್ ಮಾಡಿಸ್ದೆ. ಆದ್ರೂ ಪೆಟ್ರೋಲು ಚೆನ್ನಾಗೇ ಕುಡ್ದಿದೆ, ಮುಕ್ಕಾಲು ಟ್ಯಾಂಕ್ ಇದೆ. ಎಲ್ಲಿ ಕೈ ಕೊಡುತ್ತೋ ಗೊತ್ತಿಲ್ಲ. ಅಷ್ಟರಲ್ಲಿ ಏನಾದರೂ ಪೆಟ್ರೋಲ್ ಬಂಕ್ ಸಿಕ್ಕರೆ, ಯಾವ ನೆಕ್ಸ್ಟ್ ಯಾವ ಪೆಟ್ರೋಲ್ ಬಂಕ್ ಸಿಕ್ಕರೂ ಫುಲ್ ಟ್ಯಾಂಕ್ ಹಾಕ್ಸ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ. ಇಲ್ಲಿ ನೋಡಿದ್ರೆ ಅಂಗಡಿಗಳೇ ಇಲ್ಲ ಸರಿಯಾಗಿ, ಇನ್ನು ಪೆಟ್ರೋಲ್ ಬಂಕ್ ಎಲ್ಲ ಹೋಗ್ಲಿ ಹುಡುಕಲಿ ನಾನು. ಇವತ್ತು ಗುಡ್ ಫ್ರೈಡೇ ಇರೋದ್ರಿಂದ ಮೋಸ್ಟ್ಲಿ ಏನಾದರೂ ಅಂಗಡಿಗಳೆಲ್ಲ ಮುಚ್ಚಿಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಎಷ್ಟೊಂದು ಜಾಗದಲ್ಲಿ ಪೆಟ್ರೋಲ್ ಬಂಕ್ ಕಾಣಿಸ್ತು, ಬಟ್ ಎಲ್ಲ ಕ್ಲೋಸ್ ಆಗ್ಬಿಟ್ಟಿತ್ತು. ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳೋದು ಅಂದ್ಬಿಟ್ಟು ಇಲ್ಲೊಂದು ನಯಾರ ಇತ್ತು, ಓಪನ್ ಇತ್ತು, ಹಾಕ್ಸ್ಬಿಟ್ಟೆ, ಫುಲ್ ಮಾಡಿಸಿದ್ದೀನಿ. ಇಲ್ಲಿಂದ varkala ಹೋಗಿ ಅಲ್ಲೆಲ್ಲ ಸುತ್ತಾಡಿಕೊಂಡು ಅಲ್ಲಿಂದ ಅಲೆಪಿಗೆ ಹೋಗುವಷ್ಟು ಪೆಟ್ರೋಲ್ ಆಗಬೇಕು. ನೋಡೋಣ, ಏನಾರು ಕ್ಯಾಪಲ್ಲಿ ಏನಾರು ಸಿಕ್ಕರೆ ಅಲ್ಲೆಲ್ಲಾದ್ರು ಹಾಕ್ಸ್ಕೊಬೇಕು. ಇಲ್ಲಿ ಪೆಟ್ರೋಲ್ ಸ್ವಲ್ಪ ರೇಟ್ ಜಾಸ್ತಿ, hundred and seven point something ಏನೋ ಇದೆ. ಈಗ ಟೈಮ್ ಆಗ್ತಿದೆ ಒನ್ ಟ್ವೆಂಟಿ, ಇನ್ನು ಒನ್ ಫಿಫ್ಟಿ ಟೂ ಕಿಲೋಮೀಟರ್ಸ್ ಹೋಗಬೇಕು, three and half hours. So ghat section ಎಲ್ಲ ಆದಮೇಲೆ ನಾನು ಹೇಳ್ದಂಗೆ ಅಲೆಪಿ ಮಧುರೈ ಟು ಅಲೆಪಿ ಹೈವೇ ಒಂದಿದೆ. ಸೊ ಆ ನ್ಯಾಷನಲ್ ಹೈವೇಗೆ ಕನೆಕ್ಟ್ ಆಯಿತು. ಆ ನ್ಯಾಷನಲ್ ಹೈವೇ ಥರನೇ ಇಲ್ಲ, ನಾರ್ಮಲ್ ಸ್ಟೇಟ್ ಹೈವೇ ಥರ ಇದೆ. ಸ್ವಲ್ಪ ಮುಂದೆ ಹೋದ್ಮೇಲೆ ಒಂದು ಸ್ವಲ್ಪ ಸಿಟೀಸ್ ಎಲ್ಲ ಸಿಕ್ ಸಿಟಿ ಥರ ಸಿಕ್ತು. ಆ ಸಿಟಿ ದಾಟಿದ್ಮೇಲೆ ಈಗ ಸದ್ಯಕ್ಕೆ ಈ ಹೈವೇಲಿ ಹೋಗ್ತಾ ಇದ್ದೀರಿ. ಇದೊಂದು ಸ್ವಲ್ಪ ಪರವಾಗಿಲ್ಲ, ರೋಡು ದೊಡ್ಡದಾಗಿದೆ, ಆರಾಮಾಗಿ ಹೋಗ್ಬೋದು. ಬ್ರೇಕ್ಫಾಸ್ಟ್ ಸ್ವಲ್ಪ ಲೇಟಾಗಿ ಮಾಡಿದ್ರಿಂದ ಈಗ ಸದ್ಯಕ್ಕೆ ಲಂಚ್ ಪ್ಲ್ಯಾನ್ ಎಲ್ಲ ಏನಿಲ್ಲ. ಸೊ ಅರೈವಲ್ ಟೈಮು ಫೋರ್ ಫೋರ್ಟಿ ತೋರಿಸ್ತಿದೆ. ಅರೌಂಡ್ ಫೈವ್ ಓ ಕ್ಲಾಕ್ ಒಳಗಡೆ ಅಲ್ಲಿ ಇರ್ತೀರಿ ಅನಿಸುತ್ತೆ. ಸೊ ಅಲ್ಲಿ ರೀಚ್ ಆದಮೇಲೆ ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ಒಟ್ಟಿಗೆ ಲಂಚು ಡಿನ್ನರು ಮಾಡಬೇಕು. ಬಿಸಿಲು ಸ್ವಲ್ಪ ಕಡಿಮೆ ಆಗಿದೆ ಸದ್ಯಕ್ಕೆ, ನೋಡಬೇಕು. ಬಿಸಿಲು ಕಡಿಮೆ ಅಂದರೆ ಸ್ವಲ್ಪ ತಣ್ಣಗೆ ಗಾಳಿ ಬರ್ತಾಯಿದೆ. ಆವಾಗಲೇ ಅದು ಇರಲಿಲ್ಲ. ಈ ಬಿಸಿಲು ಸ್ವಲ್ಪ ಹಂಗೆ ಇದೆ, ಬಟ್ ಗಾಳಿ ತಣ್ಣಗೆ ಬರ್ತಾಯಿದೆ. ಆ ಬೆಟ್ಟದ ಮೇಲೆ ಇದ್ದಾಗ ಘಾಟ್ ಸೆಕ್ಷನ್ ಅವೆಲ್ಲ ಜಾಸ್ತಿ ಇತ್ತು, ವ್ಯೂಸ್ ಎಲ್ಲ ಸಖತ್ತಾಗಿತ್ತು. ಇಲ್ಲಿ ಈ ಹೈವೇಗೆ ಬಂದಾಗಿಂದ ವ್ಯೂಸ್ ಏನು ಅಷ್ಟೊಂದಿಲ್ಲ, ಜಾಸ್ತಿ ಅಂದರೆ ಮರಗಳಿದೆ ಅಷ್ಟೇ, ಬೆಟ್ಟ ಗಿಡ್ಡ ಎಲ್ಲ ಅಷ್ಟೊಂದು ಕಾಣ್ತಾ ಇಲ್ಲ. ಇಲ್ಲಿ ಗುಡ್ ಫ್ರೈಡೆ ಇಷ್ಟೊಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನನಗೆ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾವ ಅಂಗಡಿನೂ ತೆಗ್ದಿಲ್ಲ, ಪೆಟ್ರೋಲ್ ಬಂಕ್ ಸಮೇತ ಮುಚ್ಚಿಬಿಟ್ಟಿದ್ದಾನೆ. ಅದರಲ್ಲಿ ಯಾವುದೋ ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಅಂತ ಹಾಕಿದ್ದಾನೆ, ಅದನ್ನೇ ಮುಚ್ಚಿಬಿಟ್ಟಿದ್ದಾನೆ.
ಒಂದು ಶಾರ್ಟ್ ಬ್ರೇಕ್ ತಗೊಂಡು ಹೊರಡ್ತಾ ಇದ್ದೀರಿ. ಇನ್ನೂ ನೈಂಟಿ ಸೆವೆನ್ ಕಿಲೋಮೀಟರ್ಸ್ ಇದೆ, ಟೂ ಅವರ್ಸ್ ತೋರಿಸ್ತಿದೆ. ಹೆವಿ ಸೆಕೆ ಹೋಗ್ತಿದೆ, ಫುಲ್ ಡಿಹೈಡ್ರೇಟ್ ಆಗ್ಬಿಟ್ಟಿದೆ ಬಾಡಿ. ತೊಗೊಂಡಿದ್ದು ಒಂದು ವಾಟ್ರ್ ಬಾಟ್ಲು ಒನ್ ಅವರ್ಲೇ ಖಾಲಿ ಆಗೋಯ್ತು. ಮುಂದೆ ಎಲ್ಲಾದರೂ ಒಂದು ವಾಟರ್ ಬಾಟ್ಲ್ ತೊಗೊಬೇಕು. ಕೇರಳ ಪೂರ್ತಿ ಪೆಟ್ರೋಲ್ ಬಂಕ್ದು ಪ್ರಾಬ್ಲಮ್ ಇದೆ ಅನಿಸುತ್ತೆ. ಈ ಕಡೆಯಿಂದ ಯಾರೋ ಒಬ್ಬರು ಬಂದು ಅಲ್ಲಿ ಮುಂದೆ ಯಾವ್ದಾದ್ರು ಪೆಟ್ರೋಲ್ ಬಂಕ್ ಓಪನ್ ಇದೆಯಾ ಅಂತ ಕೇಳ್ತಾಯಿದ್ರು ನಮ್ಮ ಹತ್ರ. ನಾವೇ ಹುಡ್ಕಾಡ್ಕೊಂಡು ಹೋಗ್ಬಿಟ್ಟು ಯಾವುದೋ ಓಪನ್ ಇರೋದ್ರಲ್ಲಿ ಹಾಕ್ಸ್ಕೊಂಬಂದ್ರಿ, ಗೊತ್ತಿಲ್ಲ ಅಂತ ಹೇಳಿ ಕಳಿಸ್ದೆ. ಪೆಟ್ರೋಲ್ ಬಂಕ್ ಕ್ಲೋಸ್ ಮಾಡೋ ಅಂತ ಅಷ್ಟೊಂದು ದೊಡ್ಡದು ಏನಾಗಿತ್ತು, ಅಷ್ಟೊಂದು ದೊಡ್ಡದ ಗುಡ್ ಫ್ರೈಡೆ ಇಲ್ಲ ಬೇರೆ ಏನಾದರೂ ಸ್ಟ್ರೈಕ್ ಗೀಕ್ ಏನಾದರೂ ಇದೆಯಾ ಐಡಿಯಾ ಇಲ್ಲ ನನಗೆ. ಸುಮ್ಮನೆ ಹೋಗ್ತಾ ಇದ್ದೀನಿ. ಅಲ್ಲೂ varkalaದಲ್ಲಿ ಏನಾದ್ರು ಕ್ಲೋಸ್ ಗೀಸ್ ಆಗ್ಬಿಟ್ಟಿದೆಯೇನೋ northcliff ಎಲ್ಲ ನೋ ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗುತ್ತೆ. ಅಕಸ್ಮಾತ್ ಏನಾದ್ರು ಕ್ಲೋಸ್ ಆಗಿದ್ರೆ ಸುಮ್ಮನೆ ಬೀಚ್ ಸುತ್ತಾಡ್ಕೊಂಡು ಬರಬೇಕು. ಎರಡು ಐವತ್ತು, ಎರಡು ಅವರು ಹದಿಮೂರು ನಿಮಿಷ ತೋರಿಸ್ತಿದೆ ಡೆಸ್ಟಿನೇಷನ್ಗೆ, ತೊಂಬತ್ತಾರು ಕಿಲೋಮೀಟ್ರು. ರೋಡ್ಸ್ ಮಾತ್ರ ಸಖತ್ತಾಗಿತ್ತು, ಟ್ವಿಸ್ಟಿ ಹೈವೇಸು. ಐವತ್ತು ಕಿಲೋಮೀಟ್ರು ಆಲ್ಮೋಸ್ಟ್ ಒನ್ ಅವರಲ್ಲಿ ಬಂದಿದ್ದೀರಿ ಲಾಸ್ಟ್ ಐವತ್ತು ಕಿಲೋಮೀಟ್ರು. ಅದಕ್ಕೆ ಮುಂಚೆ ಇದ್ದಿದ್ದು ಐವತ್ತು ಅರವತ್ತು ಕಿಲೋಮೀಟ್ರು ಎರಡು ಎರಡೂವರೆ ಅವರ್ ತೊಗೊಂಡಿದೆ. ಅಷ್ಟು ಟೈಮ್ ಡಿಫ್ರೆನ್ಸ್ ಇತ್ತು ಫಸ್ಟು ಸ್ಟ್ರೆಚ್ಗೂ ಸೆಕೆಂಡ್ ಸ್ಟ್ರೆಚ್ಗೂ. ಈಗ ನೋಡೋಣ, ಈಗ ಲಾಸ್ಟ್ ಸ್ಟ್ರೆಚ್ ಇದು ತೊಂಬತ್ತೈದು ಕಿಲೋಮೀಟ್ರ್ ಇದೆ. ಒಂದೇ ಸರಿ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀರಿ, ನೋಡೋಣ ಏನಾಗುತ್ತೋ. ಈ ಬಿಸಿಲು ಕಾಟ ಇರಲಿಲ್ಲ ಅಂದರೆ ಇನ್ನೂ ಬ್ರೇಕ್ಸ್ ಕಮ್ಮಿ ಮಾಡ್ಬಿಟ್ಟು ಆರಾಮಾಗಿ ಹೋಗ್ಬೋದಿತ್ತು. ಬಿಸಿಲು ಕಾಟ ಬೇರೆ. ಫೋರ್ ಫೋರ್ಟಿಗೆ ರೀಚ್ ಆಗ್ತೀರಿ ಅಂತ ತೋರಿಸ್ತಿದೆ. ಆಗಲೇ ನೀರು ಬ್ರೇಕಿಗೆ ನಿಲ್ಸಿದ್ದು ಮತ್ತೆ ನಿಲ್ಲಿಸಲೇ ಇಲ್ಲ. ನೀರು ಕುಡಿಬೇಕಿತ್ತು, ಅದಕ್ಕೆ ಸರಿ ನೀರು ತರ್ಸೋಣ ರೂಮ್ಗೆ ಕುಡಿಯೋಣ ಅಂದ್ಬಿಟ್ಟು ಸದ್ಯಕ್ಕೆ ನೀರು ತೊಗೊತಾ ಇದ್ದೀರಿ. ಓಕೆ, ನಿಮಗೆ ರೂಮ್ ಹೋದ್ಮೇಲೆ ಸಿಗ್ತೀನಿ.
A few moments later.
ಬಂದರೆ ಫ್ರೆಶ್ ಅಪ್ ಆದರೆ ಸೊ ಅಷ್ಟೊಂದೇನು ಟಯರ್ಡ್ ಆಗಿರಲಿಲ್ಲ. ಹಂಗೆ ಲೈಟಾಗಿ ಊಟ ಮಾಡಿಕೊಂಡು sunset ನೋಡೋಣ ಅಂತ northcliff ಕಡೆ ಹೋಗ್ತಾಯಿದ್ದಾರೆ. ಸೊ ನಾರ್ತ್ ಕ್ಲಿಫಲ್ಲಿ ಒಂದು ಫೇಮಸ್ ರೆಸ್ಟೋರೆಂಟ್ ಇದೆ, ಗಾಡ್ಸ್ ಓನ್ ಕಿಚನ್ ಅಂತ, ಕೇರಳ ಕುಸಿನ್ ಚೆನ್ನಾಗಿರತ್ತಂತಲ್ಲಿ. ಸೊ ಅಲ್ಲಿ ಟ್ರೈ ಮಾಡೋಣ ಅಂತ ಹೋಗ್ತಾಯಿದ್ದೀವಿ ಸದ್ಯಕ್ಕೆ. ಟೈಮ್ ಈಗ ಫೈವ್ ತರ್ಟಿ. ಇಲ್ಲಿ ಹೋಗಿ ಹೆಲಿಪ್ಯಾಡ್ ಒಂದಿದೆ ಅಲ್ಲಿ. ಸೊ ಹೆಲಿಪ್ಯಾಡ್ ಹತ್ರ ಪಾರ್ಕಿಂಗ್ ಮಾಡಿ ಅಲ್ಲಿಂದ northcliff ಪೂರ್ತಿ ನಡ್ಕೊಂಡು ಹೋಗಬೇಕು. northcliff ಪೂರ್ತಿ ಕೆಫೆಸೇ ಇದೆಯಂತೆ. ಅಲ್ಲಿ ಹೆಲಿಪ್ಯಾಡ್ ಹತ್ರ ಪಾರ್ಕಿಂಗ್ ಮಾಡಿಬಿಟ್ಟು ಅಲ್ಲಿ ಊಟ ಮುಗಿಸ್ಕೊಂಡು ಸ್ವಲ್ಪ sunset ಆಗೋವರೆಗೂ ಆಮೇಲೆ ಹಂಗೆ ನಾರ್ತ್ ಕ್ಲಿಫ್ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಕರೆಕ್ಟಾಗಿ ಶಾರ್ಪ್ ಸೆವೆನ್ ಫಿಫ್ಟೀನ್ಗೆ ಬಂದು ರೂಮಲ್ಲಿ ಆರ್ ಸಿ ಬಿ ಮ್ಯಾಚ್ ನೋಡಬೇಕು. ಸೊ ಇದು ಇವತ್ತಿನ ಪ್ಲ್ಯಾನ್. ಮುಂದೆ ಇರೋದು ಟಿ ಟಿ ಎಲ್ಲ ಮಿನಿ ಬಸ್ ಅಂದ್ಕೊಂಬಿಟ್ಟೆ. ಟಿ ಟಿನ ಮಿನಿ ಬಸ್ ಥರ ಆಲ್ಟ್ರೇಷನ್ ಮಾಡಿಸಿದ್ದಾನೆ. ಓ, ಇದೆಲ್ಲ ಕ್ಲಿಫಿಂದ ಬರ್ತಿರೋ ಗಾಡಿಗಳೇ ಅನಿಸುತ್ತೆ. ಫುಲ್ ಜನ ಇದ್ದಂಗಿದ್ದಾರೆ. ಪಾರ್ಕಿಂಗ್ ಫುಲ್ ಅಂತ ಹಾಕಿದ್ದಾರೆ, ಎಲ್ಲೋಗೋದು ಗೊತ್ತಿಲ್ಲ ಈಗ. northcliff ಒಂದು ರೌಂಡ್ ಹಾಕ್ಕೊಂಡು ಡಿನ್ನರ್ ಮಾಡಿ ರೂಮ್ಗೆ ಹೋಗ್ತಾಯಿದ್ದೀರಿ. ಸೊ ಈಗ ರೂಮ್ಗೆ ಹೋಗಿ ರೆಸ್ಟ್ ತೊಗೊಂಡು ನಾಳೆ ಬೇರೆ ಎಲ್ಲಾದ್ರು ಸುತ್ತಕ್ಕೆ ಹೋಗಬೇಕು. ನಾಳೆ ಸದ್ಯಕ್ಕೆ ಇನ್ನೂ ಕರೆಕ್ಟಾಗಿ ಏನೂ ಪ್ಲ್ಯಾನ್ ಮಾಡಿಲ್ಲ, ನೋಡಬೇಕು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇದೇ ಥರ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ.